ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಜೈ ಭೀಮಾ ಘರ್ಜನೆ ಸಮಿತಿ ರಿ ಕರ್ನಾಟಕ ರಾಜ್ಯ ಸಮಿತಿ ವತಿಯಿಂದ ಅಕ್ಷರದವ್ವ ಮಾತೋಶ್ರೀ ಸಾವಿತ್ರಿಬಾಯಿ ಫುಲೆ ಅವರ 193ನೇ ಜಯಂತಿ ಉತ್ಸವ. ಸಮಾಜ ಸೇವೆಯಿಂದ ಸಂತೃಪ್ತಿ ಅಬ್ದುಲ್ ರೆಹಮಾನ್. ಹಿರೇಬಾಗೇವಾಡಿ ಅಶೋಕ್ ಟೋಲ್ ಪ್ಲಾಜಾ ಅವರ ವಿರುದ್ಧ ಪ್ರತಿಭಟನೆ. ಸುದ್ದಿಯ ವಿವರಗಳು. ಜೈ ಭೀಮಾ ಘರ್ಜನೆ ಸಮಿತಿ ರಿ ಕರ್ನಾಟಕ ರಾಜ್ಯ ಸಮಿತಿ ವತಿಯಿಂದ ಅಕ್ಷರದವ್ವ ಮಾತೋಶ್ರೀ ಸಾವಿತ್ರಿಬಾಯಿ ಫುಲೆ ಅವರ 193ನೇ ಜಯಂತಿ ಉತ್ಸವ ಕಾರ್ಯಕ್ರಮ ಸವಿತಾ ಮಹರ್ಷಿ ಸಮುದಾಯ ಭವನ, ಅಂಬೇಡ್ಕರ್ ವೃತ್ತ, ಬೀದರ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಡಿಗ್ರಿ ನರೇಶ್ ಯುವನಟ ರಾಯಚೂರ್ ಅವರು ಮಾತನಾಡುತ್ತಾ, ಬೀದರ್ ಜಿಲ್ಲೆ ಕರ್ನಾಟಕ ರಾಜ್ಯದ ಕಿರೀಟವಾಗಿದೆ. ಬೀದರ್ನ ಮಣ್ಣಿನಲ್ಲಿ ಅನೇಕ ಶರಣರು ಶರಣೆಯರು ಜನಿಸಿದ್ದಾರೆ. ಎಲ್ಲರೂ ಭಾವಿಸುತ್ತಾರೆ ಜಗತ್ತಿನ ಮೊದಲನೇ ಪಾರ್ಲಿಮೆಂಟ್ ಇಂಗ್ಲೆಂಡ್ನಲ್ಲಿ ಪ್ರಾರಂಭವಾಯಿತೆಂದು. ಅದರ ಬೀದರ್ನ ಬಸವ ಕಲ್ಯಾಣದಲ್ಲಿ ಮೊದಲನೇ ಪಾರ್ಲಿಮೆಂಟ್ ಸ್ಥಾಪಿತವಾಯಿತು. ಈ ಮಣ್ಣಿನಲ್ಲಿ ನಿಂತು ಮಾತನಾಡುವುದು ಬಹಳ ಶ್ರೇಷ್ಠವಾದುದು ಎಂದು ಭಾವಿಸುತ್ತೇನೆ. ಚಳುವಳಿಯನ್ನು ಕಟ್ಟಬೇಕಾದರೆ ಸ್ತ್ರೀಯರ ಕೊಡುಗೆ ಅಪಾರವಾಗಿದೆ. ಯಾವತ್ತು ಸ್ತ್ರೀಯರನ್ನು ಬಿಟ್ಟು ಚಳವಳಿಯನ್ನು ಕಟ್ಟುತ್ತೀವೋ ಬಹಳ ದಿನಗಳ ಕಾಲ ಉಳಿಯಲಾರದು ಎಂದು ಗಾಂಧೀಜಿಯವರು ಹೇಳಿದರು ಎಂದರು. ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರು ರಾಜು ಕಡ್ಡಾಳ್, ಅಧ್ಯಕ್ಷತೆ ರಮೇಶ್ ಪಾಸ್ವಾನ್, ಮುಖ್ಯ ಅತಿಥಿಗಳಾಗಿ ವಿಜಯ್ ಕುಮಾರ್ ಅಷ್ಟೂರೆ, ಕದಂಬ ಸುದ್ದಿವಾಹಿನಿ ಸಂಸ್ಥಾಪಕರು ನವೀನ್ ಚಿಟ್ಟಕರ್, ಮೋಹನ್ ಡಾಂಗೆ, ಬಾಬುರಾವ್ ಮಿಠಾರೆ, ಎಂಎಚ್ ರವೀಂದ್ರ, ವೈಜನಾಥ್ ಅಲ್ಲಾಪುರೆ, ವಿಶ್ವನಾಥ್, ಅವಿನಾಶ್ ದೀನೆ, ಸಂತೋಷ್ ಎಣ್ಕೂರ್, ಸುಜಾತಾ ಶೆಟ್ಟಿ, ಸಚಿನ್ ಬಂದಾಗೆ, ಸತೀಶ್ ಲಕ್ಷ್ಮಿ, ಮಾರ್ಟಿನ್ ಕಿಂಗ್, ಅತಿಥಿಗಳಾಗಿ ಜಶ್ವಾ ವಂಟೆ, ಸಾಮುವೇಲ್ ಇಮಾಂಪುರ್, ದಾವೀದ್ ಹಲಗೆ ಉಪಸ್ಥಿತರಿದ್ದರು. ಪ್ರದೀಪ್ ಕುದುರೆ ಸ್ವಾಗತ ಭಾಷಣ ಮಾಡಿದರು. ನಿರೂಪಣೆ ಸೂರ್ಯಕಾಂತ್ ಕಮಠಾಣೆ ಮಾಡಿದರು. ಭಗತ್ ಸಿಂಗ್ ವಂದನಾರ್ಪಣೆ ನಡೆಸಿಕೊಟ್ಟರು.
ಧನ್ಯವಾದಗಳು ಜಾಗೃತಿ. ಅದೇ ರೀತಿ.
ಕರ್ನಾಟಕದ ಕಿರೀಟ ಬೀದರ್ ಅಂತ ಕರೀತಾರೆ. ಬೀದರ್ ಎಂಥ ನೆಲ ಅಂದ್ರೆ ಶರಣರ ನೆಲ. ಮೊಟ್ಟ ಮೊದಲಿಗೆ ಪಾರ್ಲಿಮೆಂಟ್ ಅನ್ನು ಕೊಟ್ಟಿರ್ತಕ್ಕಂಥ ನೆಲ. ಜಗತ್ತಿಗೆ ಎಲ್ಲರೂ ಮಾತಾಡ್ತಾರೆ ಪಾರ್ಲಿಮೆಂಟ್ ಫಸ್ಟ್ ಶುರುವಾಗಿದ್ದು ಇಂಗ್ಲೆಂಡ್ನಲ್ಲಿ, ಲಂಡನ್ನಲ್ಲಿ ಅಂತ. ಆದ್ರೆ ಇಂಗ್ಲೆಂಡ್ ಅಂತ ಹೇಳ್ತಾರೆ, ಆದ್ರೆ ಕರ್ನಾಟಕದ ಬಸವ ಕಲ್ಯಾಣ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದಂತ ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ಮಣ್ಣಿನಲ್ಲಿ ನಿಂತು ಮಾತಾಡೋದಿದೆಯಲ್ಲ, ಅದು ಬಹಳ ಶ್ರೇಷ್ಠವಾಗಿ ನಾನು ಭಾವಿಸ್ತೀನಿ. ಮೊದಲನೇದಾಗಿ ಆತ್ಮೀಯರೇ, ರಾಹುಲ್ಗೆ ನಾನು ಮತ್ತೊಂದು ವಿನಂತಿಯನ್ನ ಮಾಡ್ತೇನೆ. ರಾಹುಲ್, ಇದು ಯಾವತ್ತೂ ನೆನ್ಪಿಟ್ಕ, ಚಳುವಳಿ ಕಟ್ಟಬೇಕಾದ್ರೆ ಸ್ತ್ರೀಯರ ಕೊಡುಗೆ ತುಂಬಾ ಅಪಾರ ಇದೆ. ಯಾವತ್ತು ಸ್ತ್ರೀಯರನ್ನ ಬಿಟ್ಟು ನಾವು ಚಳುವಳಿಯನ್ನ ಕಟ್ತೀವೋ ಆ ಚಳುವಳಿ ಬಹಳ ದಿನಗಳ ಕಾಲ ಉಳಿಯಲಾರದು. ಇದು ನಾನು ಹೇಳಿದ್ದಲ್ಲ, ಗಾಂಧಿ ಹೇಳಿದ್ದು. ಗಾಂಧಿಗೆ ಸ್ವಾತಂತ್ರ್ಯ ಚಳುವಳಿ ಟೈಮಲ್ಲಿ ಗೊತ್ತಿತ್ತು, ಬರೀ ಹುಡುಗರನ್ನ ಕರ್ಕೊಂಡು ಹೋದ್ರೆ ಈ ಚಳುವಳಿ ಸಕ್ಸಸ್ ಆಗಲ್ಲಪ್ಪ, ಹಾಗಾಗಿ ಸ್ತ್ರೀಯರನ್ನ ನಾವು ಮನೆಯಿಂದ ಆಚೆ ತರಬೇಕು ಅಂತ. ಸೊ ಹಾಗಾಗಿ ಸ್ತ್ರೀಯರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸಿ, ಸ್ತ್ರೀವಾದಿ ಯಾರಾದರೂ ಇದ್ರೆ ಜ್ಯೋತಿ ಬಾಪುಲೆ, ಸಾವಿತ್ರಿಬಾಯಿ ಫುಲೆ ಸ್ತ್ರೀವಾದಿಗಳವರು ಮಹಿಳೆಯರ ಪರ ಸಿಕ್ಕಾಪಟ್ಟೆ ಮಾತಾಡ್ತಿದ್ರು. ಹಾಗಾಗಿ ಮಹಿಳೆಯರಿಗೆ ನಾವು ಮನೇಲಿ ಕೂರಿಸ್ಕೊಂಡು ಪಾತ್ರೆ ತೊಳಿ, ಮುಸ್ರೆ ತಿಕ್ಕು, ನೀನು ಬೇರೆ ಏನು ಓದಬೇಡ, ಇಲ್ಲಿವರೆಗೆ ನಾವು ಮಹಿಳೆಯರನ್ನ ಅಂದ್ರೆ ಅಡಿಗೆ ಮನೆಯಿಂದ ಅಂತರಿಕ್ಷದವರೆಗೆ ನಾವು ಏನಾದ್ರು ನೋಡ್ತಿದ್ವಿ ಅಂದ್ರೆ ಅದು ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡುಗೆ ಮಾತ್ರ, ಬೇರೆ ಯಾರ ಕೊಡುಗೆ ಅಲ್ಲ. ಇದನ್ನ ನಾವು ಮೊದಲನೇದಾಗಿ ನೆನ್ಪಿಟ್ಕೋಬೇಕು. ಅಂದ್ರೆ ಅಡಿಗೆ ಮನೆಯಿಂದ ಹಿಡಿದು ಅಂತರಿಕ್ಷದವರೆಗೂ ಹಾರುವ ಹಕ್ಕು, ಬದುಕುವ ಹಕ್ಕು.
ಯಾವಾಗೂ ನಾವು ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ಕುಣಿದು ಕುಪ್ಪಳಿಸ್ತೇವೋ ಅದೇ ಥರ ನಮ್ಮ ಮುಂದೆ ಬರೋ ಪೀಳಿಗೆಗೆ ನಾವು ತಿಳಿಸ್ಕೊಡ್ಬೇಕಂದ್ರೆ ನಾವು ಪ್ರತಿದಿನ ನಮ್ಮ ಮನೆಯಲ್ಲಿ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿ ಮಾಡ್ತಾ ಇದ್ದೀವಿ ಅಂತ 365 ತೋರಿಸ್ಕೊಡ್ಬೇಕಾಗಿದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ರಾಜಕೀಯ ಮಾತಾಡೋದೇನು ಬೇಡ, ಆದರೂ ಒಂದೇ ಒಂದು ನಿಮಿಷ ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾರು ಶೋಷಿತ ಸಮುದಾಯಗಳಿಗೆ ಒದ್ದು ಎಲ್ಲವನ್ನು ಧಕ್ಕೆ ತಳ್ಳಿ ತಳ್ಳಿ ಒಂದು ವೇಳೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೇನಾದರೂ ಸಂವಿಧಾನ ಕೊಟ್ಟಿರಲಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಯಾವ ರೀತಿ ಆಯ್ತಾಯಿತ್ತು ಅಂತ ನಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ. ನನಗೆ ಒಂದು ಅರ್ಥ ಆಗ್ಲತ್ತಿಲ್ಲ, ನಮ್ಮ ಜನ್ರೇಷನ್ ಯಾವ ಕಡೆ ಹೋಗ್ಲತ್ತದ ಅಂತ. ಇತ್ತೀಚೆಗೆ ಫೇಸ್ಬುಕ್ಕು, ಯೂಟ್ಯೂಬು, ಇನ್ಸ್ಟಾಗ್ರಾಮ್ನಲ್ಲೆಲ್ಲ ಬಾಬಾ ಸಾಹೇಬರು ಪೋಸ್ಟ್ ಮಾಡ್ತಾರ, ಮಾಡೋದಕ್ಕೆಲ್ಲ ನೆಗೆಟಿವ್ ಕಮೆಂಟ್ ಮಾಡೋದು. ಹಂಗಿದ್ದವರಿಗೆಲ್ಲ ಒಂದು ಇಬ್ಬರಿಗೆ ಮೂವರಿಗೆ ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಕೀರ್ತಿ ಎಲ್ಲಪ್ಪ, ಮೂರ್ತಿ ಚಿಕ್ಕದಿದ್ದರು ಕೀರ್ತಿ ದೊಡ್ಡದು. ಬರ್ರಿ ರಾಹುಲ್ ನೋಡ್ಲಕ್ಕ ಛೋಟಾ ಭೀಮ್ ಇದ್ದಂಗ. ಬಟ್ ಇವತ್ತು ನಮ್ಮ ಜಿಲ್ಲೆ ಒಳಗೆ ಎಲ್ಲಕ್ಕಿಂತ ಮೊದಲು ದಲಿತರ ಬಗ್ಗೆ ಯಾರಾದರೂ ಏನು ಏಕವಚನದಲ್ಲಿ ಮಾತಾಡಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ರಾಜಕೀಯ ವ್ಯಕ್ತಿ ಆಗಿರ್ಬೋದು, ಅವ್ರ ವಿರುದ್ಧ ನಿಂತು ಮಾತಾಡೋ ಶಕ್ತಿ ಯಾರಾದ್ರೂ ಹತ್ರ ಇದೆ ಇವತ್ತು ಬಾಬಾ ಸಾಹೇಬ್ರ ರಕ್ತ ಹರಿಲತ್ತಂದ್ರೆ ಅದು ರಾಹುಲ್ ಡಾಂಗಿ ಅವ್ರ ಹತ್ರ. ಜೋರಾಗಿ ಚಪ್ಪಾಳೆ ತಟ್ಟಬೇಕು. ನಾವು ಸುಮಾರು ಕಾರ್ಯಕ್ರಮ ಮಾಡಿದೆವು, ಬಟ್ ಯಾವತ್ತೂ ತಾಯಿ ಸಾವಿತ್ರಿಬಾಯಿ ಫುಲೆ ಜಯಂತಿ ಮಾಡ್ಬೇಕಂತ ತೆರೆಗೆ ಬಂದಿಲ್ಲ. ಯಾಕಂದ್ರೆ ನಾವು ಎಲ್ಲ ಹೆಂಗೆ ಅಳವಡಿಸ್ಕೊಂಡಿದ್ದೇವೆ ಅಂದ್ರೆ ದಿನಚರಿ ಒಳಗೆ ತಾಯಿದು ಆಶೀರ್ವಾದ ಇವತ್ತೆಲ್ಲ ಓದಿಲತ್ತಿದ್ದೇವೆ, ಬರೀಲತ್ತಿದ್ದೇವೆ ಅಂತ. ಇನ್ನು ಕೆಲವೊಬ್ರು ಹೆಂಗಾಗಿದಾರೆ ಅಂತಂದ್ರೆ ಸ್ವಲ್ಪ ಅರ್ಥ ಮಾಡ್ಕೊರಿ, ಸಣ್ಣ ಶಾರ್ಟ್ ಆ್ಯಂಡ್ ಸ್ವೀಟು. ಪ್ರತಿ ಸಾರಿ ಚುನಾವಣೆ, ಯಾವುದೇ ಚುನಾವಣೆ ಆಗಿರಲಿ, ನಾವು ಆಲ್ರೆಡಿ ರಾಹುಲ್ ಅಣ್ಣ ನಾವೆಲ್ಲ 2 ಸಾರಿ 3 ಸಾರಿ ಎಲ್ಲ DC ಅವ್ರಿಗೆ ಮೆಮೊರಂಡಮ್ ಕೊಟ್ಟಿದ್ದೆವು. ಚುನಾವಣೆ ಆಯೋಗ ಚುನಾವಣೆ ನೀತಿ ಸಂಹಿತೆ ಜಾರಿ ಮಾಡೋದೇ ಅಂಬೇಡ್ಕರ್ ಜಯಂತಿ ಟೈಮ್ನಲ್ಲಿ.
ಸ್ವಲ್ಪ ಇದ್ರ ಬಗ್ಗೆನೂ ರಾಹುಲ್ ಅಣ್ಣ ಮತ್ತು ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಹಿರಿಯರು ಹಾಕೋರೆ ನೀವೆಲ್ಲ ಸಹಕಾರ ನೀಡಿ. ಮತ್ತೆ ಈ ಸರಿ ಚುನಾವಣೆ ಮತ್ತೆ ನೀತಿ ಸಂಹಿತೆ ಜಾರಿ ಆಗ್ತದೆ ಹೆಂಗೆ, ಅದ್ರ ಸಲುವಾಗಿ ಚುನಾವಣೆ ಆಯೋಗಕ್ಕೆ ಒಂದ್ಸರ್ತಿ ಬಿಸಿ ಮುಟ್ಟಿಸಂತ ಕೆಲಸ ಮಾಡ್ಬೇಕಾಯ್ತದ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಮೋರ್ಬಾ ಗ್ರಾಮದಲ್ಲಿ ಸಮಾಜ ಸೇವಕ ಅಬ್ದುಲ್ ರೆಹಮಾನ್ ಅವರ ನೇತೃತ್ವದಲ್ಲಿ ಜನವರಿ 30ರಂದು ಸ್ನೇಹಿತರ ಬಳಗದಿಂದ ಸತತ 7ನೇ ವರ್ಷದ ಸಮಾಜ ಸೇವಾರ್ಥ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರ ಆಯೋಜಿಸಲಾಗಿತ್ತು. ಶಿಬಿರದ ಉದ್ಘಾಟನೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಅವರು ಮಾತನಾಡಿದರು. ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ ದೊರಕಲಿದೆ. ಇಂದು ಸ್ನೇಹಿತರ ಬಳಗದ ಧ್ಯೇಯೋದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ಸತತ 7ನೇ ವರ್ಷಗಳಿಂದ ಶ್ರಮಿಸುತ್ತಿದೆ. ಅದಕ್ಕೆಲ್ಲ ಸಮಸ್ತ ಸ್ನೇಹಿತರ ಬಳಗದ ಸರ್ವ ಸದಸ್ಯರ ಶ್ರಮದಾನವೇ ಕಾರಣವಾಗಿದೆ. ಸರ್ವ ಜನ ಸುಖಿನೋ ಭವಂತು ಎಂಬ ಧ್ಯೇಯದೊಂದಿಗೆ ಸ್ನೇಹಿತರ ಬಳಗ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ ಎಂದರು. ನೇತ್ರಲಕ್ಷ್ಮಿ ವೈದ್ಯಾಲಯ ಡಾಕ್ಟರ್ ದೇಶಪಾಂಡೆ ಹಾಗೂ ಸ್ನೇಹಿತರ ಬಳಗದ ಉಪಾಧ್ಯಕ್ಷ ಬಿ ಖಾದರ್ ಭಾಷಾ, ಸದಸ್ಯರಾದ ಅಬ್ದುಲ್ ವಾಹಿದ್, ಆಲಂ ಭಾಷಾ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಾ ಯೋಜನಾ ಘಟಕ ಎನ್ಎಸ್ಎಸ್ ವಿಭಾಗದ ಅಧಿಕಾರಿ ಜಗದೀಶ್, ಪ್ರಾಂಶುಪಾಲರಾದ ಸುರೇಶ್ ರೆಡ್ಡಿ, ಜಿಲ್ಲಾ ಪಂಚಾಯತಿ ಸದಸ್ಯರಾದ ಶಿವಣ್ಣ, ಫೈರೋಜ್ ಅಲಾಂ, ಮೌಲಿ ಸಾಬ್, ಗ್ರಾಮ ಪಂಚಾಯತಿ ಸದಸ್ಯ ಮೆಹಬೂಬ್ ಭಾಷಾ, ಗ್ರಾಮ ಪಂಚಾಯತಿ ಸದಸ್ಯ ಚನ್ನಬಸಪ್ಪ, ಗ್ರಾಮ ಪಂಚಾಯತಿ ಸದಸ್ಯ ಹೊನ್ನೂರ್ವಲ್ಲಿ, ಮೋರ್ಬಾ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕ ಚಂದ್ರಪ್ಪ, ಜನಪ್ರತಿನಿಧಿ ಕೊಟ್ರೇಶ್ ಉಪಸ್ಥಿತರಿದ್ದರು. 110 ಜನರನ್ನು ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಲಾಯಿತು. ಒಟ್ಟು 230 ಜನರು ತಪಾಸಣೆ ಮಾಡಿ ಒಪಿಡಿ ಸೇವೆ ಸಲ್ಲಿಸಲಾಯಿತು. ಶಾಲಾ ಸಿಬ್ಬಂದಿ ಹಾಗೂ ಗ್ರಾಮ ಪಂಚಾಯತಿ ಸಿಬ್ಬಂದಿ, ಗ್ರಾಮದ ಹಿರಿಯರು ಮತ್ತು ಮುಖಂಡರು, ವಿವಿಧ ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಜರಿದ್ದರು. ಶಿಬಿರ ಯಶಸ್ವಿಗೆ ಸಹಕರಿಸಿದರು.
ಸೇವೆ ಮಾಡುವ ಮನಸ್ಥಿತಿಯನ್ನು ನಾವು ಹುಟ್ಟಾಕ್ಬೇಕು. ಅವಾಗಲೇ ಏನಾದ್ರೂ ಗ್ರಾಮ ಜನ ನಮ್ಮ ಒಳ್ಳೆತನವನ್ನು.
ಅಮ್ಮ, ಏನಮ್ಮ ನಿನ್ನ ಹೆಸರು?
ಈರಮ್ಮ.
ಏನಮ್ಮ, ಏನ್ ಹೆಸರು?
ಈರಮ್ಮ.
ಈರಮ್ಮ. ನಿಂದೇನು ಹೆಸರೇನಜ್ಜಿ?
ಸತ್ಯಮ್ಮ.
ಸತ್ಯಮ್ಮ. ಅಮ್ಮ, ನಿಮ್ಮ ಹೆಸರು?
ಕರ್ಬಸಮ್ಮ.
ಹಾ.
ನೀರಮ್ಮ.
ಹಾ, ನೋಡಿ, ನಿಮ್ಮ ಹೆಸರು ಏನು ಯಜಮಾನ್ರೇ?
ನಾಗಪ್ಪ.
ನಾಗಪ್ಪ. ಯಾವ ಊರು? ಚೌಡಾಪುರ. ನೋಡಿ, ಬಹಳಷ್ಟು ಮಂದಿ ಇಲ್ಲಿ ವಯೋವೃದ್ಧರೇ ಇದ್ದಾರೆ. ಇವರಿಗೆಲ್ಲ ನಾವು ಸೇವೆ ಮಾಡುವ ಅವಕಾಶ ನಮಗೆ ನಮ್ಮದಾಗಿದೆ. ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ ಸ್ನೇಹಿತರೆ. ನಿಮ್ಮ ಹೆಸರು ಯಜಮಾನ್ರೇ?
ಈರಣ್ಣ.
ಈರಣ್ಣರು. ಯಾವ ಊರವರು?
ಗೌಡ್ರಿ ಈರಣ್ಣ.
ಗೌಡ್ರಿ ಈರಣ್ಣರು. Very good. ಯಾವ ಊರವರು?
ನಮ್ಮೂರು ಮರ್ವ.
ಮರ್ವ. ಭಾಳ ಸಂತೋಷ, ಭಾಳ ಸಂತೋಷ, ಧನ್ಯವಾದಗಳು.
ವಯೋವೃದ್ಧರು ಕೂಡ ಇದ್ದಾರೆ ಇಲ್ಲಿ. ಬಹಳ ಒಂದು ಸೇವೆ ಮಾಡುವ ಅವಕಾಶ ನಮ್ದಾಗಿದೆ. ಎಲ್ಲರಿಗೂ ಧನ್ಯವಾದಗಳು. ಈ ಕಣ್ಣಿನ ಆಪರೇಷನ್ ಮಾಡ್ಸೋಕೆ ಕ್ಯಾಂಪ್ ಮಾಡಿದ್ದಾರೆ ಇವರು, ಇದ್ರ ಬಗ್ಗೆ ಏನಂತ ಅಜ್ಜಿ?
ಇದು ದೇವ್ರ ಸಹಾಯ ಅಂತ ನಾವು ತಿಳ್ಕೊಂಡ್ಬಿಟ್ಟಿವಿ.
ಹಾನಮ್ಮ.
ಪ್ರತಿ ಒಬ್ರು ಅಂದರು ಎಲ್ಲರೂ ಖುಷಿ ಪಡ್ತಾರ.
ಹ್ಞೂನಮ್ಮ.
ನಾನು ಒಬ್ಬಳೇ ಅಲ್ಲ, ಎಲ್ಲ ನಮ್ಮ ಇಲ್ಲಿ ಏನ್ ಬಂದಾರ ಗೊತ್ತಿದ್ದರು ಬಹಳ ಇಷ್ಟಪಡ್ತೀವಿ ನಾವು.
ಹ್ಞೂನಮ್ಮ. ಹ್ಞೂನಮ್ಮ. ಹ್ಞೂನಮ್ಮ.
ಈಗ ಏಪ್ರಿಲ್ ರಜೆ ಒಳಗ ಬಂದ್ರೆ ಶಾಲೆ ಮಕ್ಕಳು, ಕಾಲೇಜಿನ ಮಕ್ಕಳು ಅವ್ರಿಗೆ ತೊಂದ್ರೆ ಇರ್ತತೆ.
ಹ್ಞೂನಮ್ಮ. ಹಾನಮ್ಮ. ಇಲ್ಲಿ ಕ್ಯಾಂಪ್ ಮಾಡಿದ್ಕೆ ನಿಮಗೆ ಅನುಕೂಲ ಆಗಿದೆಯಾ?
ಅನುಕೂಲ ಅಂದ್ರೆ ತುಂಬಾ ತುಂಬಾ ಆಗತ್ತೆ. ನಾವ್ ಎಲ್ಲಿ ಹೋಗದಿಲ್ಲ, ನಾವ್ ಮಾಡ್ಸ್ಕೊಂತದಿಲ್ಲ.
ಹಾನಮ್ಮ.
ಕಣ್ ಕಾಣ್ದಂಗ ಎಲ್ಲನ ಒತ್ಕೊಂಡ್ ಬೀಳಂಗ ಹಾಕಿದ್ವಿ. ಕಣ್ ಕಾಣ್ದದ್ಮೇಲೆ ನಾವ್ ಬೀಳದೆ, ನೆಲನೂ ಕಾಣಲ್ಲ, ಯಾತದು ಕಾಣಲ್ಲ.
ಹ್ಞೂನಮ್ಮ. ಹ್ಞೂನಮ್ಮ. ಇಲ್ಲ, ಅದಕ್ಕೋಸ್ಕರನೇ ಸ್ನೇಹಿತರ ಬಳಗ ಕಳೆದ 7 ವರ್ಷದಿಂದ ಒಂದು ಸೇವೆ ಮಾಡ್ತಾ ಇದ್ದಾರಮ್ಮ. ಹಾಗಾಗಿ ನಿಮ್ಮ ಆಶೀರ್ವಾದ ನಿಮಗೆ ಅವ್ರಿಗೆ ಇರ್ಲಿ ಅಂತ ನಾವು ಕೇಳ್ಕೊಂತ ಇದ್ರಮ್ಮ.
ನಾನು ಕೂಡ ಸೇವೆ ಮಾಡಕ್ ತಯಾರದೀನಿ, ನೀವಾಗಿ ಇಷ್ಟಪಟ್ರೆ.
ಆಯ್ತಮ್ಮ, ಸಂತೋಷ.
ಅಲ್ಲ.
ಹಿರೇಬಾಗೇವಾಡಿ ಅಶೋಕ್ ಟೋಲ್ ಪ್ಲಾಜಾ ಅವರ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರು ಬೆಳಗಾವಿ ಬಸವರಾಜ್ ತುಬಾಕಿ ಮತ್ತು ರಾಜ್ಯಾಧ್ಯಕ್ಷರು ಸುನಿಲ್ ಎಂಎಸ್ ಮತ್ತು ರಾಜ್ಯ ಉಪಾಧ್ಯಕ್ಷರು ಮಾಂತೇಶ್ ಕೂಲಿನವರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು.
ಅಶೋಕ ಟೋಲ್ ವಿರುದ್ಧ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ಅಶೋಕ ಟೋಲ್ ವಿರುದ್ಧ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಅಶೋಕ ಟೋಲ್ ವಿರುದ್ಧ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರೈತರ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ?
ಹೋಲ್ರಿ.
ರೈತರ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ?
ನಮ್ಮ ಹೊಣೆ, ನಮ್ಮ ಹೊಣೆ.
ಎಲ್ಲಿ ತನಕ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ. ಸಾವಕಾಶ ಹೋಗ್ರಿ.
ಏತಕ್ಕಾಗಿ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು,
ಅನ್ಯಾಯ, ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು. ಹೋಗ್ರಿ.
ಮಕ್ಕಳ ಉಜ್ವಲ ಭವಿಷ್ಯ ನಿರ್ಮಾಣದ ಮಹತ್ತರವಾದ ಜವಾಬ್ದಾರಿ ಶಿಕ್ಷಕರ ಮೇಲಿದೆ ಎಂದು ಕೆಪಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಆದ ಮಾಜಿ ಬುಡಾ ಅಧ್ಯಕ್ಷ ಬಾಬುವಲಿ ತಿಳಿಸಿದರು. ಬೀದರ್ ನಗರದ ಕೆಪಿ ವಿದ್ಯಾಸಂಸ್ಥೆಯಲ್ಲಿ ಅನುದಾನಿತ ಮುಖ್ಯೋಪಾಧ್ಯಾಯರ ಸಂಘದಿಂದ ಹಮ್ಮಿಕೊಂಡ ದಿನದರ್ಶಿಕೆ ಹಾಗೂ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಅವರು ಮಾತನಾಡಿದರು. ಸಮಾಜದಲ್ಲಿ ಉತ್ತಮ ನಾಗರಿಕರ ನಿರ್ಮಾಣದಲ್ಲಿ ಮಹತ್ವದ ಪಾತ್ರ ವಹಿಸಿದ ಶಿಕ್ಷಕರ ವೃತ್ತಿ ಅತ್ಯಂತ ಪವಿತ್ರವಾದ ವೃತ್ತಿಯಾಗಿದೆ ಎಂದರು. ದೇಶದ ಉನ್ನತ ಸ್ಥಾನದಲ್ಲಿದ್ದ ವಿಜ್ಞಾನಿಗಳಾಗಲಿ ವೈದ್ಯರಾಗಲಿ ಸಮಾಜದಲ್ಲಿ ಸೇವೆ ಸಲ್ಲಿಸಲು ಶಿಕ್ಷಕರೇ ಕಾರಣ ಎಂದು ನುಡಿದರು. ಮಕ್ಕಳಿಗೆ ಪಠ್ಯಪುಸ್ತಕದ ಜ್ಞಾನದ ಜೊತೆಯಲ್ಲಿ ಸಂಸ್ಕಾರ, ರಾಷ್ಟ್ರಭಕ್ತಿ ಮೂಡಿಸುವುದಕ್ಕೆ ಆದ್ಯತೆ ನೀಡಬೇಕು ಎಂದ ಅವರು, ಉತ್ತಮ ಚಾರಿತ್ರ್ಯವುಳ್ಳ ಶಿಕ್ಷಕರಿಂದ ಉತ್ತಮ ಸಮಾಜ ಕಟ್ಟಲು ಸಾಧ್ಯವಿದೆ ಎಂದು ತಿಳಿಸಿದರು.
ಇತ್ತೀಚೆಗೆ ಮಾತೃ ಭಾಷೆ ಕನ್ನಡ ಮರೆತು ಆಂಗ್ಲ ಭಾಷೆಯತ್ತ ಮಕ್ಕಳ ಒಲವು ಜಾಸ್ತಿ ಆಗುತ್ತದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಅದಕ್ಕಾಗಿ ನಮ್ಮ ಭಾಷೆ ಸಂಸ್ಕೃತಿ ಉಳಿಸಲು ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕಾಗಿದೆ ಎಂದರು. ವೇದಿಕೆ ಮೇಲೆ ವಿದ್ಯಾರಣ್ಯ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಶ್ರೀಮತಿ ಪ್ರತಿಭಾ ಚಾಮ, ಉದ್ಯಮಿ ಜಯರಾಜ್ ಖಂಡ್ರೆ, ವಿಶ್ವ ಹಿಂದೂ ಪರಿಷತ್ ಮುಖಂಡರಾದ ರಾಮಕೃಷ್ಣ ಸಾಳೆ, ಜಿಲ್ಲಾ ಕನ್ನಡ ಸಾಹಿತ್ಯ ಸಂಘದ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ಕಟ್ಟೆ, ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿ ರಾಜ್ಕುಮಾರ್ ಮಂಗಲ್ಗಿ, ಶಿವಶಂಕರ್ ಟೋಕರೆ, ಪ್ರಮುಖರಾದ ರಮೇಶ್ ಚಿರಾದರ್, ಚಿಟ್ಟಾ ಆಕಾಶ್ ಪಾಟೀಲ್, ಸಂತೋಷ್ ಚಲ್ವಾ, ಚಂದ್ರಶೇಖರ್ ಗೋಪಿನಾಥ್ ಚೌಹಾಣ್, ಮಲ್ಲಿಕಾರ್ಜುನ್ ಸಿದಲೇರೆ, ಕಮಲಕರ್ ಹಾಗೂ ಸಂಘದ ಉಪಾಧ್ಯಕ್ಷರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಶಾಲೆಯ ಮುಖ್ಯೋಪಾಧ್ಯಾಯ ವಿಜಯಕುಮಾರ್ ಪಾಟೀಲ್ ಎರ್ನಳ್ಳಿ ಅಧ್ಯಕ್ಷೀಯ ಭಾಷಣ ಕೋರಿದರು. ವಂದನಾರ್ಪಣೆ ಪ್ರಶಾಂತ್ ರಾಗ, ಕಾರ್ಯಕ್ರಮ ನಿರೂಪಣೆ ಲಕ್ಷ್ಮಣ್ ಪೂಜಾರಿ, ಸ್ವಾಗತವನ್ನು ಸಿದ್ದರಾಮ್ ನಿಜಾಂಪುರೆ ನಡೆಸಿಕೊಟ್ಟರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.